ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋದಲ್ಲಿ ನಾವು 11B properties ಬಗ್ಗೆ ಮಾತಾಡೋಣ. ಸೊ 11B ಯಾವ ಕ್ಲಾಸಿಫಿಕೇಷನ್ ತಗೊಂಡ್ರೆ, ಆಸ್ತಿಯ ವರ್ಗೀಕರಣ ಯಾವುದು ತಗೊಂಡ್ರೆ 11B Transactable, ಯಾವುದು ತಗೊಂಡ್ರೆ 11B Non-Transactable, ಮತ್ತು 11B properties ಕೊಡೋದಕ್ಕೆ ಎಷ್ಟು ಕ್ಲಾಸಿಫಿಕೇಷನ್ ಇದೆ ಅಂತ ತಿಳ್ಕೊಳ್ಳೋಣ. ಟೋಟಲಿ ಈ ಸ್ವತ್ತಲ್ಲಿ 21 ವರ್ಗೀಕರಣಗಳಿದ್ದಾವೆ. ಸೊ ಆಸ್ತಿಯ ವರ್ಗೀಕರಣ 21 ಇದೆ. ಅದರಲ್ಲಿ 5 ಮಾತ್ರನೇ 11B, ಮಿಕ್ಕಿರೋದೆಲ್ಲ ಫಾರ್ಮ್ 9 ಬರುತ್ತೆ. ಗ್ರಾಮ ಠಾಣ, ಲೇಔಟ್ ಅಪ್ರೂವಲ್ ಆಗಿರೋದು, ಮಿಕ್ಕಿದ್ದೆಲ್ಲದ್ರದ್ದು ನಾವು ಫಾರ್ಮ್ 9 ಅಂತ ಬರುತ್ತೆ. ಈ 5 ಬಿಟ್ಟು ಈ 5 11B ಬರುತ್ತೆ. ಸೊ ಆಲ್ರೆಡಿ ಈಗ ಬಂದಿರೋ 4.8 ವರ್ಷನಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ, ಪ್ರಾಪರ್ಟಿ ಕ್ರಿಯೇಟ್ ಮಾಡಬೇಕಾದ್ರೆ ಪಕ್ಕದಲ್ಲೇ ತೋರಿಸುತ್ತೆ 11Bನ 9 ಅಂತ ಒಂದು ಬ್ರ್ಯಾಕೆಟಲ್ಲಿ ತೋರಿಸುತ್ತೆ. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಗೆ ಇನ್ನೊಂದು ಆಪ್ಷನ್ ತೋರಿಸುತ್ತೆ, ಡಾಕ್ಯುಮೆಂಟ್ಸ್ ಕಂಪಲ್ಸರಿನಾ ಅಥವಾ ಆಪ್ಷನಲ್ ಅಂತ. ಸೊ ಅಷ್ಟು ಈಸಿ ಮಾಡಿದ್ದಾರೆ. ನಾವು ಇವಾಗ ಟೆಸ್ಟ್ ಸೈಟ್ ನೋಡ್ತಾ ಇದೀವಿ. ಟೆಸ್ಟ್ ಸೈಟ್ ಲಾಗಿನ್ ಆಗಿದ ತಕ್ಷಣವೇ ಹೊಸ ಪ್ರಾಪರ್ಟಿ ಕ್ರಿಯೇಟ್ ಮಾಡಬೇಕಾದ್ರೆ ನಾನು ನಿಮ್ಗೆ ಹೇಳಿದ್ನಲ್ಲ, ಸೊ ಕ್ಲಾಸಿಫಿಕೇಷನ್ ಯಾವುದು ತಗೊಂಡ್ರೆ 11B, ಯಾವುದು ತಗೊಂಡ್ರೆ ಫಾರ್ಮ್ 9 ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಮತ್ತು 11Bಯಲ್ಲಿ 11B Transactable, 11B Non-Transactable ಎರಡಿದ್ದಾವೆ. So ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾತಾಡ್ತೀವಿ. ಸೊ 9 ಬಂದ್ಬಿಟ್ಟು ಗ್ರಾಮ ಠಾಣ ಮತ್ತು ಲೇಔಟ್ ಅಪ್ರೂವಲ್ ಆಗಿರೋಂಥದ್ದು ಅಂಥ ಪ್ರಾಪರ್ಟೀಸ್ಗೆ 9 ಕೊಡ್ತಾರೆ. ಗ್ರಾಮ ಠಾಣ ಹೊರಗಡೆ ಇರೋಂಥದ್ದು, ರೆವೆನ್ಯೂ ಲ್ಯಾಂಡಲ್ಲಿರೋದಕ್ಕೆಲ್ಲ 11B ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಬೇಕಾಗಿದ್ದರೆ ಹೋಮ್ ಪೇಜಲ್ಲಿ ಸಿಟಿಸನ್ ಕಾರ್ನರಲ್ಲಿ FAQ ಇದೆ, ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸು. ಸೊ ಅಲ್ಲೋಗಿ ನೀವು ಚೆಕ್ ಮಾಡ್ಕೊಬೋದು. ಇದಲ್ಲದೆ ನಾವು ಆಲ್ರೆಡಿ ಪ್ರೋಗ್ರಾಮರ್ RDPR YouTube ಚಾನಲ್ಲಿ ವೀಡಿಯೋಸ್ ಮಾಡಿದ್ದೀವಿ. ಸೊ ಆ ವೀಡಿಯೋಸ್ನ ನೀವು ನೋಡ್ಕೊಬೋದು. ಈಗ ನಾನು SDA login ಆಗಿದ್ದೀನಿ. SDA login, PDO login ಮತ್ತು ಸೆಕ್ರೆಟರಿ ಲಾಗಿನ್ ಮೂರು ಒಂದೇ ಅಸೈನ್ ಆಗಿರೋದ್ರಿಂದ ಒಂದೇ ಲಾಗಿನ್ ಯೂಸ್ ಮಾಡ್ಕೊಂಡಿದ್ದೀನಿ. ಮೇಲೆ ವಿವರಗಳ ಸೇರ್ಪಡೆಯಲ್ಲಿ ಹೊಸದಾಗಿ ಆಸ್ತಿಗಳ ಸೇರ್ಪಡೆಗೆ ಹೋಗ್ತೀನಿ. ಹೊಸ ಆಸ್ತಿ ಸಂಖ್ಯೆ ತಗೊತೀನಿ. ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಆಸ್ತಿ ವರ್ಗೀಕರಣ. ಸೊ ಆಸ್ತಿ ವರ್ಗೀಕರಣದಲ್ಲಿ ಬ್ರ್ಯಾಕೆಟಲ್ಲಿ 9 ಅಂತ ಕೊಟ್ಟಿದ್ರೆ ಫಾರ್ಮ್ 9 ಜನರೇಟ್ ಆಗುತ್ತೆ, 11B ಅಂತ ಕೊಟ್ಟಿದ್ರೆ ಫಾರ್ಮ್ 11B generate ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು 1 2 3 4 5, ಈ 5 ಬಂದ್ಬಿಟ್ಟು ಕ್ಲಾಸಿಫಿಕೇಶನ್ ತಗೊಂಡ್ರೆ ಫಾರ್ಮ್ 11B ಬರುತ್ತೆ. ಇದರಲ್ಲಿ ದಿನಾಂಕ 14-6-2013ರೊಳಗಾಗಿ ಭೂ ಪರಿವರ್ತನೆ ಜಮೀನಲ್ಲಿರೋ ನಿವೇಶನ ಕಟ್ಟಡ ತಗೊಂಡ್ರೆ ಮಾತ್ರನೇ ನಿಮಗೆ 11B Transactable ಬರುತ್ತೆ. Transactable ಬರಬೇಕಾದ್ರೆ ಕಂಪಲ್ಸರಿಯಾಗಿ ಸೇಲ್ ಡೀಡ್ ಅಪ್ಲೋಡ್ ಮಾಡಬೇಕು 2013ಗಿಂತ ಹಳೆಯದು, ಇಲ್ವಾ ಕರೆಂಟ್ ಬಿಲ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ 2013ಗಿಂತ ಹಳೆಯದು. ಇಲ್ಲ ಕರೆಂಟ್ ಬಿಲ್ ಇಲ್ಲ ಅಂತ ಅನ್ನೋದಾದರೆ ಅವ್ರ ಹತ್ರ ನೀವು ಬೆಸ್ಕಾಮ್ ಅವ್ರ ಹತ್ರ ತಗೊಂಬಂದ್ರೆ ಅಕ್ನಾಲಜ್ಮೆಂಟ್ ಅಥವಾ 2013ಗಿಂತ ಮುಂಚೆನೇ ಇತ್ತು ಅನ್ನೋದಕ್ಕೆ ಏನಾದರೂ ಒಂದು ಪ್ರೂಫ್ನ, ಎಲೆಕ್ಟ್ರಿಸಿಟಿ ಬಿಲ್ ರಿಲೇಟೆಡ್ ಪ್ರೂಫ್ನ ಸ್ಟೇಟ್ಮೆಂಟ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅದು ಬಿಟ್ಟು ಮಿಕ್ಕಿರೋ ಏನಿದೆ, ಭೂ ಪರಿವರ್ತಿತ ಜಮೀನು ಅಥವಾ ಭಾವಿತ ಭೂ ಪರಿವರ್ತಿತ ಜಮೀನು, ಭೂ ಪರಿವರ್ತಿತ ಜಮೀನು ಅದರಲ್ಲಿರುವಂಥ ನಿವೇಶನ ಕಟ್ಟಡ, ಮೂಲ ಹಕ್ಕು ಪತ್ರಗಳಿಲ್ಲದ ಆಸ್ತಿ ಮತ್ತು ಕೃಷಿ ಜಮೀನಿನಲ್ಲಿ ನಿರ್ಮಿಸಿರುವ ಕಟ್ಟಡ. ಸೊ ಫಾರ್ಮ್ ಹೌಸ್ ಬಂದ್ಬಿಟ್ಟು ಕೃಷಿ ಜಮೀನಿನಲ್ಲಿ ನಿರ್ಮಿಸಿದ ಕಟ್ಟಡ ಬರುತ್ತೆ, ನೋಡ್ಕೊಳ್ಳಿ. ಸೊ ಅಲ್ಲೇನಾಗುತ್ತೆ, ಕೃಷಿ ಜಮೀನಲ್ಲಿ ನಾವು ಒಂದು ಮನೆ ಕಟ್ಕೊಂಡ್ರೆ ಅದಕ್ಕೆ 11B Non-Transactable ಬರುತ್ತೆ. ಸೊ ಓನ್ಲಿ ಟ್ಯಾಕ್ಸ್ ಪರ್ಪಸ್ಗೆ ನಾವು ಒಳಗಡೆ ಈ ಸ್ವತ್ತು ಒಳಗಡೆ ತಗೊಬೇಕಾಗತ್ತೆ. ಸೊ 11B Non-Transactable ಕೊಡ್ಬೋದು. ಇಲ್ಲಿ ನೀವು ನೋಡ್ಬೋದು, 5 ಕ್ಲಾಸಿಫಿಕೇಷನಲ್ಲಿ ಒಂದು ಮಾತ್ರನೇ Transactable 11B, ಇನ್ನು ಮಿಕ್ಕಿದ 4 ಏನಿದೆ 11B Non-Transactable ಆಗಿರುತ್ತೆ. ಸೊ ಯಾವ್ಯಾವ ಕ್ಲಾಸಿಫಿಕೇಷನ್ಗೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕು ಅನ್ನೋದಾದರೆ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದ ತಕ್ಷಣ ಕೆಳಗಡೆ ತೋರಿಸುತ್ತೆ. ಬಟ್ ಆದರೂ ನಾನು ನಿಮಗೆ ಒಂದು ಸೆಪ್ರೇಟ್ ಎಕ್ಸೆಲ್ ಮಾಡಿ ತೋರಿಸ್ತೇನೆ. ಸೊ ಕಂಪಲ್ಸರಿ ಇರೋದಕ್ಕೆ ಸಿ ಅಂತ ಕೊಡ್ತೀವಿ, ಆಪ್ಷನಲ್ ಇರೋದಕ್ಕೆ ಆಪ್ಷನಲ್ ಅಂತ ಕೊಡ್ತೀವಿ. ಋಣಭಾರ ಪ್ರಮಾಣ ಪತ್ರ, ಸೇಲ್ ಡೀಡ್, ಸ್ವತ್ತಿನ ಕಾರ್ಡ್, ಪಿತ್ರಾರ್ಜಿತ ಆಸ್ತಿ, ಆಸ್ತಿ ವಿಭಜನೆ, ಗಿಫ್ಟ್ ಡೀಡ್, ಭೂ ಪರಿವರ್ತನೆ ಆದೇಶ, ತಹಸೀಲ್ದಾರ್ ಹಿಂಬರಹ ಪತ್ರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ, ತಹಸೀಲ್ದಾರ್ ಹಿಂಬರಹ ಪತ್ರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ, ದಿನಾಂಕ 14-6-2013 ಪೂರ್ವದಲ್ಲಿನ ನಿವೇಶನ ಕ್ರಯ ಪತ್ರ, ಇಲ್ಲ ವಿದ್ಯುತ್ ಬಿಲ್ ಇದ್ದರೆ ವಿದ್ಯುತ್ ಬಿಲ್ ದೃಢೀಕರಣ ಪತ್ರ, ಯಾವುದಾದ್ರೂ ಒಂದನ್ನು ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸಿ ಇದ್ದರೆ ಕಂಪಲ್ಸರಿ, ಓ ಇದ್ದರೆ ಆಪ್ಷನಲ್. ಸೊ ಇದು ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ 11B Transactable ಇದ್ದ ಕ್ಲಾಸಿಫಿಕೇಶನ್ ತಗೊಂಡಾಗ ಆ ಥರ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅದೇ ನಾವು ಇವಾಗ ಕೃಷಿ ಜಮೀನಲ್ಲಿ ನಿರ್ಮಿಸಿದ ಕಟ್ಟಡ ತಗೊಂಡ್ರೆ ಡಾಕ್ಯುಮೆಂಟ್ಸ್ ಚೇಂಜ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಋಣಭಾರ ಪ್ರಮಾಣ ಪತ್ರ ಆಪ್ಷನಲ್ ಇರುತ್ತೆ, ಫಾರ್ಮ್ ನಮೂನೆ 15, ಫಾರ್ಮ್ 15, ಸೇಲ್ ಡೀಡು, ಸ್ವತ್ತಿನ ಕಾರ್ಡು ಮತ್ತು ಮಿಕ್ಕಿರೋ ಡಾಕ್ಯುಮೆಂಟ್ಸ್ ಇದೆಲ್ಲ ಸೇರಿ ಒಂದೇ ಇರುತ್ತೆ. ಸೊ ಅಕಸ್ಮಾತ್ ನಿಮ್ಮ ಹತ್ರ 4 ಡಾಕ್ಯುಮೆಂಟ್ ಇದ್ದರೆ ಒಂದೊಂದೇ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ಬೋದು. ಪಾಣಿ ಪತ್ರ ಅಥವಾ ತಹಸೀಲ್ದಾರ್ ದೃಢೀಕರಣ ಪತ್ರ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಕೃಷಿ ಜಮೀನಲ್ಲಿ ನಿರ್ಮಿಸಿದ ಕಟ್ಟಡ ಇದು 11B Non-Transactable, ಸಬ್ ರಿಜಿಸ್ಟರಲ್ಲಿ ರಿಜಿಸ್ಟರ್ ಆಗೋದಿಲ್ಲ, ಲೋನ್ ತಗೊಳೋದಕ್ಕಾಗೋದಿಲ್ಲ. ಸೊ ನೀವು ಇದು ಚೆಕ್ ಸ್ಟೇಟಸಲ್ಲಿ ಹೋಮ್ ಪೇಜ್ಗೆ ಹೋಗಿ ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ the property 11B Non-Transactable ಅಂತ ಅಲ್ಲಿ ಬರ್ತಾ ಇರುತ್ತೆ. ಇದ್ರ ಜೊತೆಗೆ ಮೂಲ ಹಕ್ಕುಪತ್ರಗಳೆಲ್ಲ ಆಸ್ತಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವಿಲ್ಲಿ ನೋಡ್ಬೋದು, ಋಣಭಾರ ಪ್ರಮಾಣ ಪತ್ರ ಫಾರ್ಮ್ 15 ಮತ್ತು ಸ್ವತ್ತಿನ ಸಂಖ್ಯೆ ದಾಖಲೆ, ಕನಿಷ್ಠ 15 ವರ್ಷಗಳ ಹಿಂದಿನ ಕರ ನಿರ್ಧಾರಣ ಪಟ್ಟಿ, ದೃಢೀಕರಣಕೃತ ಪಟ್ಟಿಯ ಪ್ರತಿ, ಕಂದಾಯ ಪಾವತಿ ರಸೀದಿ. ಸೊ ಇಷ್ಟು ಇರಲೇಬೇಕಾಗತ್ತೆ ಕಂಪಲ್ಸರಿಯಾಗಿ. ಇದಿದ್ರೆ ಮೂಲ ಹಕ್ಕುಪತ್ರಗಳಿಲ್ಲದ ಆಸ್ತಿ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಭಾವಿತ ಭೂ ಪರಿವರ್ತನೆ ಆದೇಶ ಜಮೀನು ಅಥವಾ ಜಮೀನಲ್ಲಿನ ನಿವೇಶನ ಕಟ್ಟಡ. ಸೊ ಜಮೀನಾದರೂ ಆಗಿರ್ಬೋದು, ಜಮೀನಲ್ಲಿನ ನಿವೇಶನ ಕಟ್ಟಡ. ಸೊ ಇದಕ್ಕೆಲ್ಲದಕ್ಕೂ ಈ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ತಹಸೀಲ್ದಾರ್ ಹಿಂಬರ ಪತ್ರ, ಸೇಲ್ ಡೀಡು, ಸ್ವತ್ತಿನ ಕಾರ್ಡು, ಪಹಣಿ ಪತ್ರ, ಭೂ ಪರಿವರ್ತನಾ ಆದೇಶ ಅಥವಾ ಮಂಜೂರಾತಿ ಪತ್ರ, ದಿನಾಂಕ 2-10-1980ಕ್ಕೆ ಪೂರ್ವದಲ್ಲಿ ಕೃಷಿಯೇತರ ಉದ್ದೇಶಕ್ಕಾಗಿ ಬಳಕೆಯಾದ ಬಗ್ಗೆ ತಹಸೀಲ್ದಾರ್ ದೃಢೀಕರಣ ಪತ್ರ. ಇದು ಕೊಡಗು, ದಕ್ಷಿಣ ಕನ್ನಡ ಮತ್ತು ಕೊಳ್ಳೇಗಾಲ ತಾಲೂಕಿಗೆ ಸಂಬಂಧಿಸಿದ ಡಾಕ್ಯುಮೆಂಟ್ ಆಗಿರುತ್ತೆ. ಸೊ ನೀವು ಅಲ್ಲಿ ಮೇಲೆ ಕ್ಲಾಸಿಫಿಕೇಶನ್ ತಗೊಂಡಿದ ತಕ್ಷಣ ಕೆಳಗಡೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅನ್ನೋದು ಅಲ್ಲೇ ತೋರಿಸುತ್ತೆ. ಸೊ ಈ ಐದು classification 11B Non-Transactable, 11B ಬರುತ್ತೆ. ಒಂದು 11B ಟ್ರಾನ್ಸಾಕ್ಟಬಲ್ಗೆ ಅಲೋ ಮಾಡುತ್ತೆ, ಬಟ್ ಅಲ್ಲಿ ನೀವು ಕಂಪಲ್ಸರಿ ಸೇಲ್ ಡೀಡ್ ಮತ್ತು ಕರೆಂಟ್ ಬಿಲ್ ಎರಡರಲ್ಲಿ ಒಂದು ಅಪ್ಲೋಡ್ ಮಾಡಬೇಕು. ಇಲ್ಲಿ ಬಂದ್ಬಿಟ್ಟು ಮಿಕ್ಕಿರೋ ನಾಲ್ಕು ಕ್ಲಾಸಿಫಿಕೇಶನಲ್ಲಿ 11B Non-Transactable, ನೀವು ಏನೇ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರು ಅದು 11B Non-Transactable. ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಥವಾ ಬ್ಯಾಂಕ್ ಲೋನ್ ತಗೊಳೋದಕ್ಕೆ ಲೋನ್ ಅಪ್ಲಿಕೇಶನ್ಗೆ ಓಪನ್ ಆಗೋದಿಲ್ಲ ಅಂತ ಲೆಕ್ಕ. ಸೊ ಜಾಸ್ತಿ ಜನ ಕೇಳ್ತಾ ಇದ್ರಿ 11B ಟ್ರಾನ್ಸಾಕ್ಟಬಲ್ಗೆ 11B ನಾನ್ ಟ್ರಾನ್ಸಾಕ್ಟಬಲ್ಗೆ ಡಿಫ್ರೆನ್ಸಸ್ಸು. ಸೊ ಅದು ಅಡ್ಮಿನಿಸ್ಟ್ರೇಟಿವ್ ಟಾಪಿಕ್ ಆಗಿರೋದ್ರಿಂದ 11B ಕೊಡೋದಕ್ಕೆ ನಮ್ಮ ಹತ್ರ ಇ-ಸ್ವತ್ತು ವೆಬ್ಸೈಟಲ್ಲಿರುವಂಥ ಈ 4-5 ಕ್ಲಾಸಿಫಿಕೇಶನ್, 4ರಿಂದ 5, 4 ನಾನ್ ಟ್ರಾನ್ಸಾಕ್ಟಬಲ್ದು ಒಂದು ಟ್ರಾನ್ಸಾಕ್ಟಬಲ್ ಕ್ಲಾಸಿಫಿಕೇಶನ್ ಯಾವ್ಯಾವ್ದಿದೆ ಅನ್ನೋದನ್ನು ತೋರಿಸಬೇಕಾಗಿತ್ತು. ಸೊ ಅದರಿಂದ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಇ-ಸ್ವತ್ತು ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆನೇ ಚೆಕ್ ಮಾಡ್ಕೊಳ್ಳಿ. ಒನ್ಸ್ ನಾನ್ ಟ್ರಾನ್ಸಾಕ್ಟಬಲ್ ಇ-ಸ್ವತ್ತು ಕ್ರಿಯೇಟ್ ಮಾಡಿಬಿಟ್ಟು ಕ್ಲಾಸಿಫಿಕೇಶನ್ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ಆಸ್ತಿಯ ವರ್ಗೀಕರಣನ ಚೇಂಜ್ ಮಾಡೋದಕ್ಕೆ ಆಪ್ಷನ್ ಇರೋದಿಲ್ಲ. ಸೊ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆನೇ ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಕಂಪಲ್ಸರಿಯಾಗಿ ಇನ್ವ್ಯಾಲಿಡೇಷನ್ ಮಾಡೋಕ್ಕೆ ಹೋಗಬೇಕಾಗುತ್ತೆ. ಸುಮ್ಮನೆ ಪ್ರಾಪರ್ಟಿ ಇನ್ವ್ಯಾಲಿಡ್ ಆಗುತ್ತೆ, ಪ್ರಾಪರ್ಟಿ ID ಹೋಗುತ್ತೆ. ಸೊ 11B ಪ್ರಾಪರ್ಟೀಸ್ನ ಕ್ರಿಯೇಟ್ ಮಾಡೋದಕ್ಕಿಂತ ಮುಂಚೆನೇ ಯಾವ್ಯಾವ ಕ್ಲಾಸಿಫಿಕೇಷನ್ಗೆ ಯಾವ್ಯಾವುದು ಅನ್ನೋ ಡೀಟೇಲ್ಸ್ನ ತಿಳ್ಕೊಬೇಕಾಗಿರುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ 5 ಪ್ರಾಪರ್ಟಿ 11B classifications ಇರೋದ್ರಲ್ಲಿ ದಿನಾಂಕ 14/2017ರೊಳಗಾಗಿ ಭೂ ಪರಿವರ್ತಿತ ಜಮೀನಿನಲ್ಲಿರುವ ನಿವೇಶನ ಕಟ್ಟಡ, ಇದು ಟ್ರಾನ್ಸಾಕ್ಟಬಲ್ 11B hello ಮಾಡುತ್ತೆ. Only when it has electricity bill or sale deed ಇದ್ದರೆ ಮಾತ್ರನೇ ಅದು ಅಲೋ ಮಾಡುತ್ತೆ. ಇನ್ನು ಮಿಕ್ಕಿರೋ 4 ಯಾವುದಿದೆ, ಭಾವಿತ ಭೂ ಪರಿವರ್ತಿತ ಜಮೀನು ಅಥವಾ ಭೂ ಪರಿವರ್ತಿತ ಜಮೀನು, ಭೂ ಪರಿವರ್ತಿತ ಜಮೀನು ಅಥವಾ ಭಾವಿತ ಭೂ ಪರಿವರ್ತಿತ ಜಮೀನಿನಲ್ಲಿನ ನಿವೇಶನ ಕಟ್ಟಡ, ಮೂಲ ಹಕ್ಕು ಪತ್ರಗಳಿಲ್ಲದ ಆಸ್ತಿ, ಕೃಷಿ ಜಮೀನಿನಲ್ಲಿ ನಿರ್ಮಿಸಿರುವ ಕಟ್ಟಡ, ಈ ನಾಲ್ಕೇನಿದೆ ಈ ನಾಲ್ಕು ನಾನ್ ಟ್ರಾನ್ಸಾಕ್ಟಬಲ್ 11B. ಯಾವುದೇ ಕಾರಣಕ್ಕೂ ಲೋನ್ ತಗೊಳೋದಕ್ಕಾಗೋದಿಲ್ಲ ಮತ್ತು ಟ್ರಾನ್ಸಾಕ್ಷನ್ ಮಾಡೋದಕ್ಕಾಗಲ್ಲ, ಸೇಲ್ ಡೀಡ್ ಅಥವಾ ಗಿಫ್ಟ್ ಡೀಡ್ ಮಾಡೋದಕ್ಕಾಗೋದಿಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಸೊ ಜಾಸ್ತಿ ಜನ ಇದಕ್ಕೆ ಬಗ್ಗೆ ಕೇಳಿರೋದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.